ಪುಟ್ಟಣ್ಣವರು ರಾಜೀನಾಮೆ ಕೊಟ್ಟಿದ್ದಂಥ ಕ್ಷೇತ್ರ ಇದು, ಶಿಕ್ಷಕರ ಕ್ಷೇತ್ರ. ಅಸೆಂಬ್ಲಿ ನಿಂತ್ಕೊಳ್ಳೋಕ್ಕೋಸ್ಕರ ರಾಜೀನಾಮೆ ಕೊಟ್ಟಿದ್ದರು. ಅವರು ಸತತವಾಗಿ 4 ಸಾರಿ ಗೆದ್ಕೊ ಬಂದಿದ್ದಾರೆ. ಇದು ಉಪಚುನಾವಣೆ 5ನೇ ಸಾರಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಹಿಂದೇನೂ ಕೂಡ BJPಯವರು JDSನವರು ಸ್ಪರ್ಧೆ ಮಾಡಿದರು. ಆಗಲೂ ಕೂಡ BJPಯವರನ್ನು JDSನವರನ್ನು ಸೋಲಿಸಿ ಪುಟ್ಟಣ್ಣವರು ಗೆದ್ದಿದ್ದರು. ಈ ಸಾರಿನೂ ಕೂಡ 100ಕ್ಕೆ 100 ಗೆದ್ದೇ ಗೆಲ್ತಾರೆ. ಯಾಕಂತಂದರೆ 4 ಸಾರಿ ಶಿಕ್ಷಕರ ಕ್ಷೇತ್ರದಿಂದ ಗೆಲ್ಲಬೇಕು ಅಂತಂದರೆ ಶಿಕ್ಷಕರ ಬೆಂಬಲ, ಅವರ ಬೆಂಬಲವನ್ನು ಪಡೆದಿದ್ದಾರೆ, ಜೊತೆಗೆ ಅವ್ರ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಭಾಳ ಸ್ಪರ್ಧೆ ಅವ್ರನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ, ಟೀಚರ್ಸ್ಗಳು ಒಪ್ಕೊಂಡಿದ್ದಾರೆ. ಹಾಗಾಗಿ 4 ಸಾರಿ ಗೆದ್ದಿರೋದು. ಈ ಸಾರಿನೂ ಕೂಡ ಗೆಲ್ತಾರೆ. ಅವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಈ ಸಾರಿ ಅಲಯನ್ಸ್ ಮಾಡ್ಕೊಂಡಿದ್ರೂ ಕೂಡ ಪುಟ್ಟಣ್ಣವರು ಗೆಲ್ತಾರೆ. ಯಾಕಂತಂದರೆ ಅವ್ರಿಗೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ಅವ್ರು ಸೋಲ್ತೀವಿ ಅನ್ನೋ ಭಯದಿಂದ ಅಲಯನ್ಸ್ ಮಾಡ್ಕೊಂಡಿರೋದು.